ಹಾಯ್, ಹೆಲೋ, ನಮಸ್ತೆ. Welcome to Shaila Aari Work and Tailoring Classes. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತಿಳಿಸ್ತಾ ಇದ್ದೀನಿ ಅಂದರೆ, ನಿನ್ನೆ ಒಬ್ಬರು ನನಗೆ ಕಮೆಂಟ್ ಮಾಡಿದರು. ಏನಂತ ಕಮೆಂಟ್ ಮಾಡಿದ್ರು ಅಂದರೆ, ಮ್ಯಾಮ್, ಪ್ಲೈನ್ ಬ್ಲೌಸು ಮತ್ತು ಲೈನಿಂಗ್ ಬ್ಲೌಸಿಗೆ ಏನು ಡಿಫ್ರೆನ್ಸ್ ಅಂತ ಹೇಳಿ ಕಮೆಂಟ್ ಮಾಡಿದರು. ಅಂದರೆ ಪ್ಲೈನ್ ಬ್ಲೌಸ್ ಅಂದರೆ ನಾವು ಲೈನಿಂಗ್ ಹಾಕದೆ ಹೊಲಿತೀವಲ್ವ ಆ ಬ್ಲೌಸು, ಮತ್ತು ಲೈನಿಂಗ್ ಹಾಕಿ ಹೊಲಿತೀವಲ್ವ ಆ ಬ್ಲೌಸು. ಪ್ಲೈನ್ ಬ್ಲೌಸು ಮತ್ತು ಲೈನಿಂಗ್ ಬ್ಲೌಸ್ಗೆ ಏನು ಡಿಫ್ರೆನ್ಸ್ ಅಂತ ಹೇಳಿ ಕಮೆಂಟ್ ಮಾಡಿದರು. ಮೇ ಬಿ ಅವರಿಗೆ ಕಟ್ಟಿಂಗಲ್ಲಿ ಮತ್ತು ಸ್ಟಿಚಿಂಗಲ್ಲಿ ಈ ಡೌಟ್ ಬಂದಿದೆ ಅಂತ ನಾನು ಅನ್ಕೊತೀನಿ. ಪ್ಲೈನ್ ಬ್ಲೌಸು ಮತ್ತು ಲೈನಿಂಗ್ ಬ್ಲೌಸ್ಗೂ ತುಂಬ ವ್ಯತ್ಯಾಸ ಏನಿರಲ್ಲ, ಕಟ್ಟಿಂಗಲ್ಲಿ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ನೀವು ಇವಾಗ ಹೊಸ್ದಾಗಿ ಕಟ್ಟಿಂಗ್ ಕಲಿತಾ ಇರೋರಾದರೆ ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ, ಕಟ್ಟಿಂಗ್ ಕಲ್ತಿರೋರ್ಗೆ ಈಸಿ ಆಗುತ್ತೆ. ನಾವು ಪ್ಲೈನ್ ಬ್ಲೌಸ್ ಕಟ್ಟಿಂಗ್ ಮಾಡುವಾಗ 1.5 ಇಂಚನ್ನು ಎಕ್ಸ್ಟ್ರಾ ತೊಗೊತೀವಿ. ಲೆಂತ್ ಏನು ಈ ಬ್ಲೌಸ್ ಲೆಂತ್ ತೊಗೊತೀವಲ್ವ, ಅದರಲ್ಲಿ 1.5 ಇಂಚನ್ನು ಎಕ್ಸ್ಟ್ರಾ ತೊಗೊತೀವಿ. ಅದೇ ಲೈನಿಂಗ್ ಬ್ಲೌಸ್ ಕಟ್ಟಿಂಗ್ ಮಾಡುವಾಗ 1 ಇಂಚನ್ನು ಎಕ್ಸ್ಟ್ರಾ ತೊಗೊತೀವಿ. ಇದು ಒಂದು ವ್ಯತ್ಯಾಸ ಕಟ್ಟಿಂಗಲ್ಲಿ. ಕಟ್ಟಿಂಗ್ ವಿಷಯಕ್ಕೆ ಬಂದರೆ ನಾವು ಏನು ಎಕ್ಸ್ಟ್ರಾ ಮಾರ್ಜಿನ್ ಅಂತ ತೊಗೊತೀವಲ್ವ, ಅದರಲ್ಲಿ ವ್ಯತ್ಯಾಸ ಇರುತ್ತೆ 1.5 ಇಂಚು. ಕೆಲವೊಬ್ಬರು ಪ್ಲೈನ್ ಬ್ಲೌಸ್ ಹೊಲಿಯುವಾಗ 2 ಇಂಚನ್ನು ಸಹ ತೊಗೊತಾರೆ. ಆದರೆ ನಾನು ಮತ್ತು ನಮ್ಮ ಸ್ಟೂಡೆಂಟ್ಗಳು ಹೊಲಿಯೋದು ನಾವು 1.5 ಇಂಚನ್ನು ಎಕ್ಸ್ಟ್ರಾ ತೊಗೊತೀವಿ. ಲೈನಿಂಗ್ ಬ್ಲೌಸ್ ಹೊಲಿಯುವಾಗ 1 ಇಂಚನ್ನು ಎಕ್ಸ್ಟ್ರಾ ತೊಗೊತೀವಿ. ನೆಕ್ಸ್ಟ್ ಇನ್ನೊಂದು ವ್ಯತ್ಯಾಸ ಏನಂದರೆ, ಪ್ಲೈನ್ ಬ್ಲೌಸ್ ಅಂದರೆ ಈ ಬಟ್ಟೆನಲ್ಲೇ ನಾವು ಎಲ್ಲ ಅಂದರೆ ಈ ಬೆಲ್ಟ್ ಪಟ್ಟಿ ಏನಿದೆ, ಉಕ್ಸ್ ಪಟ್ಟಿ, ಕಾಜಾ ಪಟ್ಟಿ ಮತ್ತು ಎಮ್ಮಿಂಗ್ ಮಾಡೋದಕ್ಕೆ ಎಲ್ಲದಕ್ಕೂ ಈ ಬಟ್ಟೆ ಏನಿದೆಯಲ್ಲ ಇದರಲ್ಲೇ ನಾವು ತಗೋಬೇಕು. ಜಾಸ್ತಿ ಬಟ್ಟೆ ಇತ್ತು ಅಂದರೆ ಇದು ಪ್ರಾಬ್ಲಮ್ ಬರಲ್ಲ. ಕಡಿಮೆ ಬಟ್ಟೆ ಇತ್ತು ಅಂದಾಗ ಇದನ್ನು ನಾವು ಅಡ್ಜಸ್ಟ್ಮೆಂಟ್ ಮಾಡಿ ಹೊಲಿಬೇಕಾಗುತ್ತೆ. ಲೈನಿಂಗ್ ಬ್ಲೌಸ್ ಒಂದೇನು ಅಂದರೆ, ಲೈನಿಂಗ್ ಬ್ಲೌಸಲ್ಲಿ ಈ ಬೆಲ್ಟ್ ಪಟ್ಟಿ ಮತ್ತು ಉಕ್ಸ್ ಪಟ್ಟಿ, ಕಾಜಾ ಪಟ್ಟಿಗಳಿಗೆಲ್ಲ ನಮಗೆ ಲೈನಿಂಗ್ ಬಟ್ಟೆನೂ ಸಿಗುತ್ತೆ. ಬ್ಲೌಸ್ ಪೀಸ್ ಕಡಿಮೆ ಇದ್ದರೂ ಕೂಡ ನಾವು ಇದನ್ನು ಅಡ್ಜಸ್ಟ್ಮೆಂಟ್ ಮಾಡಿ ಹೊಲಿಬೋದು. ತುಂಬ ವ್ಯತ್ಯಾಸ ಇರಲ್ಲ, ಸಣ್ಣ ಪುಟ್ಟ ವ್ಯತ್ಯಾಸಗಳು ಅಷ್ಟೇ ಇರುತ್ತೆ. ಇನ್ನು ಬೇರೆ ವ್ಯತ್ಯಾಸಗಳಂತ ಏನೂ ಇರಲ್ಲ. ಇನ್ನು ಸ್ಟಿಚ್ ಮಾಡೋ ವಿಷಯದಲ್ಲಿ ಹೋದರೆ ಪ್ಲೈನ್ ಬ್ಲೌಸು ಕಡಿಮೆ ಟೈಮಲ್ಲಿ ಸ್ಟಿಚ್ ಮಾಡ್ಬೋದು ನಾವು. ಕಾರಣ ಇಷ್ಟೇ, ಅದಕ್ಕೆ ಲೈನಿಂಗ್ ಏನು ಅಟ್ಯಾಚ್ ಮಾಡೋದಿರಲ್ಲ, ಅದಕ್ಕೋಸ್ಕರ ಕಡಿಮೆ ಟೈಮಲ್ಲಿ ಸ್ಟಿಚ್ ಮಾಡ್ತೀವಿ. ಲೈನ್ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಯಾಕೆಂದರೆ ಇದಕ್ಕೆ ನಾವು ಲೈನಿಂಗನ್ನು ಅಟ್ಯಾಚ್ ಮಾಡಿ ಅದಾದಮೇಲೆ ಸ್ಟಿಚಿಂಗ್ ಮಾಡಬೇಕಿರೋದ್ರಿಂದ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ. ಮತ್ತು ನಾವು ಪ್ರೈಸು ಈಗೇನು ಸ್ಟಿಚ್ ಮಾಡಿ ಕೊಡ್ತೀವಲ್ಲ, ಪ್ರೈಸ್ ವಿಷಯದಲ್ಲಿ ಬಂದರೆ ಪ್ಲೈನ್ ಬ್ಲೌಸಿಗೆ ಕಡಿಮೆ ಚಾರ್ಜ್ ತೊಗೊತೀವಿ. ಕಾರಣ ಇಷ್ಟ, ಇದಕ್ಕೆ ಲೈನಿಂಗ್ ಹಾಕಿರಲ್ಲ ಮತ್ತು ಬೇಗ ಸ್ಟಿಚ್ ಆಗುತ್ತೆ. ಲೈನಿಂಗ್ ಬ್ಲೌಸ್ಗೆ ಪ್ಲೈನ್ ಬ್ಲೌಸಿಗಿಂತ ಜಾಸ್ತಿ ಚಾರ್ಜ್ ಮಾಡ್ತೀವಿ. ಇದಕ್ಕೆ ಲೈನಿಂಗು ಹಾಕಿರ್ತೀವಿ ಮತ್ತು ಟೈಮ್ ಕೂಡ ಜಾಸ್ತಿ ತೊಗೊಂಡಿರುತ್ತಲ್ವ, ಅದಕ್ಕೋಸ್ಕರ ಜಾಸ್ತಿ ಚಾರ್ಜನ್ನು ಮಾಡ್ತೀವಿ. ಇಷ್ಟು ವ್ಯತ್ಯಾಸ ಇದೆ. ಬಟ್ ಕ್ವಶನ್ ಕೇಳಿದವರು ಅವರಿಗೆ ನನ್ನ ಪ್ರಕಾರ ಕಟ್ಟಿಂಗಲ್ಲಿ ಡೌಟ್ ಬಂದಿದೆ ಅಂತ ಅಂದ್ಕೊತೀನಿ. ಅದಕ್ಕೋಸ್ಕರ ನಾನು ಪ್ಲೈನ್ ಬ್ಲೌಸು ಮತ್ತು ಲೈನಿಂಗ್ ಬ್ಲೌಸ್ಗೂ ಏನು ವ್ಯತ್ಯಾಸ ಇದೆ ಅಂತ ವಿಡಿಯೋ ಮಾಡಿದೆ. ಯಾಕೆಂದರೆ ಅವರೊಬ್ಬರು ಕ್ವಶನ್ ಕೇಳಿದರೆ, ಆದರೆ ತುಂಬ ಜನಕ್ಕೆ ಇದು ಡೌಟ್ ಇರುತ್ತೆ. Plain blouse lining blouse, plain blouse lining blouse ಅಂತ ಹೇಳ್ತಾರಲ್ಲ, ಎರಡಕ್ಕೂ ಏನು ವ್ಯತ್ಯಾಸ ಇದೆ ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ.
ಈ ವಿಡಿಯೋ ನೋಡಿದ್ರೆ ನಿಮ್ಗಿರೋ ಡೌಟು ಕ್ಲಿಯರ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಾಯ್ತಲ್ವಾ ಪ್ಲೈನ್ ಬ್ಲೌಸು ಮತ್ತು ಲೈನಿಂಗ್ ಬ್ಲೌಸ್ಗೆ ಏನು ವ್ಯತ್ಯಾಸ ಇದೆ ಅಂತ? ಇಷ್ಟೇ ವ್ಯತ್ಯಾಸ ಇರೋದು, ತುಂಬ ವ್ಯತ್ಯಾಸ ಏನೂ ಇಲ್ಲ. ಗೊತ್ತಾಯ್ತಾ?
Yes madam.
ಓಕೆನಾ? ಓಕೆ, ಇದೇ ರೀತಿ ವಿಡಿಯೋ ನೋಡ್ತಾ ಇರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.
Welcome.